ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ಸೂಪರ್ ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರೆ, ಧಾರವಾಡದಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರತಿಭಟನೆಯಿಂದ ಸರ್ಕಾರ ಎಚ್ಚೆತ್ಕೊಂಡು 2 ವರ್ಷ ಮೊದಲೇನು ಮಾಡಿತ್ತಪ್ಪ ಅಂದ್ರೆ ಇಲ್ಲಿ 2 ವರ್ಷ ಮಾತ್ರ ಸಡಿಲಿಕೆಯನ್ನು ಕೊಟ್ಟಿತ್ತು. ಇವಾಗ ರಾಜ್ಯ ಸರ್ಕಾರದ ನಾಗರಿಕ ಸೇವಾ ಹುದ್ದೆಗಳ ನೇಮಕಾತಿಯಲ್ಲಿ ಎಲ್ಲ ಪ್ರವರ್ಗದ ಅಭ್ಯರ್ಥಿಗಳಿಗೆ ಗರಿಷ್ಠ 3 ವರ್ಷಗಳ ಕಾಲ ವಯೋಮಿತಿಯನ್ನು ಸಡಿಲಿಕೆ ಮಾಡಿ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಮೊದಲು ಕೇವಲ 2 ವರ್ಷವನ್ನು ಮಾಡಿತ್ತು. ಇನ್ನೊಂದು ಡಾಕ್ಟರ್ ಪರಮೇಶ್ವರ್ ಅವರು ಪೊಲೀಸ್ ಇಲಾಖೆಯಲ್ಲಿ ಈ 3 ವರ್ಷ ಕಾಯಂ ಆಗಿ ಮಾಡ್ತೀವಿ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಇನ್ನೂ ಕೂಡ ಆದೇಶದ ಮೂಲಕ ಜಾರಿಗೆ ಬಂದಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ವಯೋಮಿತಿ ಕಾಯಂ ಆಗಿ ಹೆಚ್ಚಳ ಆಗ್ತಕ್ಕಂಥದ್ದು ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಇದೆ ನೋಡಿ, ಆ ರೀತಿ ಮಾಡ್ತೀವಿ ಅಂತೇಳಿ ಆ ಪರಮೇಶ್ವರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿಭಟನೆಯಿಂದ ಎಚ್ಚೆತ್ಕೊಂಡಿರ್ತಕ್ಕಂಥ ಸರ್ಕಾರ ಮಾಡೇ ಮಾಡುತ್ತೆ ಅಂತಕ್ಕಂಥದ್ದನ್ನು ನೀವು ಕೂಡ ನೋಡಬೇಕಾಗ್ತದೆ. ಇಲ್ಲಿ ಅಭ್ಯರ್ಥಿಗಳು ಯಾರದೆಲ್ಲ ಇನ್ನೂ ಕೂಡ ಒಂದು 5 ವರ್ಷ ಮಾಡಬೇಕು ಅಂತಕ್ಕಂಥದ್ದು ಒಂದು ವಿದ್ಯಾರ್ಥಿಗಳ ಒಂದು ಬೇಡಿಕೆ ಇತ್ತು. ಆದರೆ ಇಲ್ಲಿ ಕೇವಲ 3 ವರ್ಷ ಮಾಡಿದ್ದಾರೆ. ಇನ್ನೂ ಕೂಡ ಜಾಸ್ತಿ ಆಗ್ತದೆ ಅಂತಕ್ಕಂಥದ್ದನ್ನು ನೀವು ತಲೆ ಕೆಡಿಸ್ಕೋಬೇಡಿ. ಇನ್ನು ಜಾಸ್ತಿ ಕೊಡಂಗಿಲ್ಲ. ಇನ್ನು 3 ವರ್ಷ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಪೊಲೀಸ್ ಇಲಾಖೆಯಲ್ಲಿ ಖಾಯಂ ಆಗಿ ಮಾಡ್ತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನೂ ಕೂಡ ಯಾವುದೇ ರೀತಿಯ ಆದೇಶದ ಮೂಲಕ ಜಾರಿಗೆ ಬಂದಿಲ್ಲ. ಜಾರಿಗೆ ಬರ್ತಕ್ಕಂಥ ಸಾಧ್ಯತೆ ಕೂಡ ಜಾಸ್ತಿ ಇರ್ತಕ್ಕಂಥದ್ದು. ಇಲ್ಲಿ ನೋಡಿ, 2027 ಡಿಸೆಂಬರ್ 31ರವರೆಗೆ ಈ 3 ವರ್ಷ ಎಲ್ಲ ಕರ್ನಾಟಕದಲ್ಲಿ ಯಾವುದೆಲ್ಲ ನೇಮಕಾತಿ, ಪೊಲೀಸ್ ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ ನಡೀತಕ್ಕಂಥ ಎಲ್ಲ ನೇಮಕಾತಿಗಳ ಬಗ್ಗೆ ಒಂದು 3 ವರ್ಷ ಸಡಿಲಿಕೆಯನ್ನು ಮಾಡಿ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ವಯೋಮಿತಿ ಸಡಿಲಿಕೆ ಆದ ನಂತರ ತುಂಬ ಜನ ಇನ್ನು ಅಧಿಸೂಚನೆ ಯಾವಾಗ ಮಾಡ್ತೀರಾ, ಈ ನೋಟಿಫಿಕೇಶನ್ ಯಾವಾಗ ಅಂತೇಳಿ ಆ ಒಂದು ಪ್ರಶ್ನೆಯನ್ನು ಕೇಳಿದಾಗ ಡಾಕ್ಟರ್ ಪರಮೇಶ್ವರ್ ಅವರು ಏನು ಹೇಳಿದ್ದಾರಪ್ಪ ಅಂದ್ರೆ, ಈ ಪೊಲೀಸ್ ಇಲಾಖೆಯಲ್ಲಿ ಒಂದು ಖಾಯಂ ಆಗಿ ಆ ಒಂದು ವಯಸ್ಸನ್ನು ಹೆಚ್ಚಿಗೆ ಮಾಡ್ತೀವಿ, ಅದರ ಜೊತೆನೇ ಒಂದು ಅಧಿಸೂಚನೆ ಕೂಡ ಆಗ್ತಕ್ಕಂಥದ್ದು ಅಂತೇಳಿ ಆ ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದು ನೋಡಿ. ಇನ್ನು ಆ ಹೋರಾಟಗಳು ಮತ್ತೆ ಬಿಜಾಪುರ್ನಲ್ಲಿ ನಡೆದಿರ್ತಕ್ಕಂಥದ್ದೇನು ಮತ್ತೆ ಬೇರೆ ಜಿಲ್ಲೆಗಳಲ್ಲಿ ನಡೆಯೋದಕ್ಕಿಂತ ಮುಂಚೆ ಆ ಅಧಿಸೂಚನೆ ಆಗ್ತಕ್ಕಂಥದ್ದು. ನೀವು ಇನ್ನು ಅಧಿಸೂಚನೆ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳದೆ ಅಧ್ಯಯನದ ಕಡೆಗೆ ಹೆಚ್ಚನ್ನು ಒತ್ತನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಅಧಿಸೂಚನೆ ಇನ್ನು ಈ ಅಕ್ಟೋಬರ್ ತಿಂಗಳಲ್ಲಿ 100ಕ್ಕೆ 100ರಷ್ಟು ಅಧಿಸೂಚನೆ ಆಗ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ಈ ಸಾರಿ ಏಜನ್ನು ಒಂದು ಸಡಿಲಿಕೆ ಮಾಡಿರ್ತಕ್ಕಂಥದ್ದು, ಅದರ ಜೊತೆಲೆ ಏಜನ್ನು ಕೂಡ ಖಾಯಂ ಮಾಡಿದ್ರಪ್ಪ ಅಂದ್ರೆ ಈ ಕಟ್ ಆಫ್ ಮೇಲೆ ಬಹಳ ಬಹಳ ಪರಿಣಾಮ ಬೀರ್ತಕ್ಕಂಥದ್ದು. ನೋಡಿ, ಇನ್ನು ನೋಟಿಫಿಕೇಶನ್ನೇ ಆಗಿಲ್ಲ, ಈ ಕಟ್ ಆಫ್ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಪ್ಪ ಅಂದ್ರೆ ಇಲ್ಲಿ ಈ ಸಲ ಕಟ್ ಆಫ್ ಅಂತಕ್ಕಂಥದ್ದು ಬಹಳ ಹೈ ನಿಲ್ತಕ್ಕಂಥದ್ದು.
ಏಜು ಡಿಬಾರ್ ಆಗಿರ್ತಕ್ಕಂಥದ್ದು. ಒಂದು ಅವಕಾಶ ಸಿಕ್ಕಿರ್ತಕ್ಕಂಥ ಅಭ್ಯರ್ಥಿಗಳು ಬಹಳ ಕಷ್ಟಪಟ್ಟು ಓದ್ತಾರೆ. ಅದ್ರ ಜೊತೆಯಲ್ಲಿ ಆ ಒಂದು ಕಮ್ಮಿ ಅಂಕದಲ್ಲಿ ಅಂದರೆ 0.25 ಹೋಗಿರ್ತಕ್ಕಂಥ ಅಭ್ಯರ್ಥಿಗಳು ಇನ್ನೂ ಎಫರ್ಟ್ ಹಾಕಿ ಓದ್ತಾರೆ. ಮತ್ತು ಹೊಸ ಅಭ್ಯರ್ಥಿಗಳು ಕೂಡ ನೀವು ಕೂಡ ಬಹಳ ಎಫರ್ಟ್ ಹಾಕಿ ಓದ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಎಫರ್ಟ್ ಕಮ್ಮಿ ಹಾಕಿದ್ರಿಯಪ್ಪ ಅಂದ್ರೆ ಜಾಬ್ ಆಗ್ತಕ್ಕಂಥದ್ದು ಬಹಳ ಕಷ್ಟ ಆಗ್ತದೆ. ಈ ಸಲ ಮಾತ್ರ ಆ ಕಟ್ ಆಫ್ ಅಂತಕ್ಕಂಥದ್ದು ಬಹಳ ಜಾಸ್ತಿ ನಿಲ್ತಕ್ಕಂಥದ್ದು. ಇವಾಗಲೇ ಅದನ್ನು ತಲೆಯಲ್ಲಿಟ್ಕೊಂಡು ಅಧ್ಯಯನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನೀವು ಕೂಡ ಮಾಡಬೇಕಾಗ್ತದೆ. ಸ್ನೇಹಿತರೆ, ನಮ್ಮ Super Academy ಯೂಟ್ಯೂಬ್ ಚಾನಲಲ್ಲಿ ಪೊಲೀಸ್ ಪರೀಕ್ಷೆಗೆ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಒಂದು ವಿಡಿಯೋಗಳು ಇರ್ತಕ್ಕಂಥ ನಮ್ಮ Super Academy ಒಂದು ಪ್ಲೇಲಿಸ್ಟ್ಗೆ ಭೇಟಿ ನೀಡಿದ್ರಪ್ಪ ಅಂದ್ರೆ ಇಲ್ಲಿ ಜೀವಶಾಸ್ತ್ರದ ಪ್ರಶ್ನೋತ್ತರಗಳು ಅಂದರೆ 6ನೇ ತರಗತಿಯಿಂದ 12ನೇ ತರಗತಿಯ ಗೌರ್ಮೆಂಟ್ ಬುಕ್ನಲ್ಲಿರ್ತಕ್ಕಂಥ ಒಂದು ಪ್ರಶ್ನೋತ್ತರಗಳಿರ್ತಕ್ಕಂಥದ್ದು. ಇನ್ನು ಮೆಂಟಲ್ ಅಬಿಲಿಟಿ ಪ್ರಶ್ನೆಗಳನ್ನು ಬಹಳ ಸರಳವಾಗಿ ಬಿಡಿಸಿರ್ತಕ್ಕಂಥದ್ದು. ಏನು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಡಿಯೋಗಳಿರ್ತಕ್ಕಂಥದ್ದು. ಇತ್ತೀಚೆಗೆ ಕಂಪ್ಯೂಟರ್ ಮತ್ತು ಎಕನಾಮಿಕ್ಸ್ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ದ ಸ್ನೇಹಿತರೆ, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಏನು ಪೊಲೀಸ್ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ 100 ಟಾಪಿಕ್ಗಳ ಒಂದು ಪ್ರಶ್ನೋತ್ತರ ಸರಣಿ ಇರ್ತಕ್ಕಂಥದ್ದು. ಈ ಸರಣಿಯನ್ನು ಮಿಸ್ ಮಾಡದೆ ನೋಡ್ತಕ್ಕಂಥ ಒಂದು ವ್ಯವಸ್ಥೆ ಇರಲಿ. ಏನು 6ನೇ ತರಗತಿಯಿಂದ 10ನೇ ತರಗತಿಯ ಒಂದು ವಿಡಿಯೋ ಸರಣಿ ಇರ್ತಕ್ಕಂಥದ್ದು. ಇನ್ನು 2024ರ ಒಂದು ಪ್ರಚಲಿತ ಘಟನೆಗಳು ಕೂಡ ಇರ್ತಕ್ಕಂಥದ್ದು. ಇನ್ನು UPSC IAS ಪ್ರಶ್ನೆ ಪತ್ರಿಕೆಯನ್ನು ಕನ್ನಡದಲ್ಲಿ ವಿಶ್ಲೇಷಣೆ ಮಾಡಿರ್ತಕ್ಕಂಥದ್ದು, ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇವಾಗ ಅರ್ಥಶಾಸ್ತ್ರ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು 6ನೇ ತರಗತಿಯಿಂದ 12ನೇ ತರಗತಿಯ ಗೌರ್ಮೆಂಟ್ನ ಬುಕ್ನಲ್ಲಿರ್ತಕ್ಕಂಥ ಒಂದು ಪ್ರಶ್ನೋತ್ತರಗಳಿರ್ತಕ್ಕಂಥದ್ದು, 15 ವಿಡಿಯೋಗಳಿರ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಕೊನೆಯದಾಗಿ 2025ರ ಒಂದು ಪ್ರಚಲಿತ ಘಟನೆಗಳ ಕೂಡ ವಿಡಿಯೋ ಇರ್ತಕ್ಕಂಥದ್ದು. ಎಲ್ಲ ತಿಂಗಳ ಒಂದು ಪ್ರಚಲಿತ ಘಟನೆಗಳ ಮಾಹಿತಿ ಇರ್ತಕ್ಕಂಥದ್ದು. ಒಂದ್ಸಾರಿ ಚೆಕ್ ಮಾಡಿ, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಡಿಯೋಗಳಾಗಿರ್ತಕ್ಕಂಥದ್ದು. ಮುಂದೆ ಅದೇ ರೀತಿಯ ವಿಡಿಯೋಗಳು ಬರ್ತಕ್ಕಂಥದ್ದು. ಗೌರ್ಮೆಂಟ್ ಬುಕ್ನಿಂದ ಬಹಳ ಪ್ರಶ್ನೋತ್ತರಗಳನ್ನು ಆಲ್ರೆಡಿ ರಚನೆಯನ್ನು ಮಾಡಿದಿಟ್ಟಿದ್ದೇನೆ ಸ್ನೇಹಿತರೆ. ಆಲ್ರೆಡಿ ಆ ವಿಡಿಯೋಗಳು ಕೂಡ ಅಪ್ಲೋಡ್ ಆಗ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ವಿಡಿಯೋಗಳು ಬರ್ತವೆ. ಆದ್ದರಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.